ಹಾಯ್.
ಅಯ್ಯೋ
ಎಷ್ಟು ಹುಡುಗಿರ್ನ ನೋಡಿಲ್ಲ. ಹಾಂ, ಏನು ಪಕ್ಕದ ಮನೆಯೊಳಗೆ ಕೊಡ್ಸಿದ್ದೇನ.
ನನಗೆ ಸಜ್ಜು ಎಷ್ಟು ಒಳ್ಳೆಯವನಂದ್ರೆ ದುಡ್ಡನ್ನ ಖರ್ಚು ಮಾಡೋ ಸ್ಪರ್ಧೆ ಏನಾದರೂ ಇಟ್ಟರೆ ನಾನು ತಿನ್ಸ್ತೀಯ ಅಂತ ನಾನು ಕ್ಯಾಮ್ರಾ ಹಿಡಿದ್ರೆ ಅವನೇ ತಿಂತಾನೆ. ಹಾಯ್ ಹೆಲೋ ಎಲ್ಲರಿಗೂ, welcome back to our channel. So ಇವತ್ತಿಂದು day vlog, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬೆಳಗ್ಗೆ ಎದ್ದಾಯಿತು, ಫ್ರೆಶ್ ಅಪ್ ಆಗಾಯಿತು, ಟಿಫನ್ ಆಯಿತು. ಇಲ್ಲಿ ಮಗಳು ಆಡ್ತಾ ಇದ್ದಾಳೆ, ಚಿನ್ನಮ್ಮ. ಹ್ಮ್ ಹ್ಮ್ ಫೈನಲಿ ಹುಡುಕ್ಬಿಟ್ಟೆ ಇವ್ನು ದುಡ್ಡೆಲ್ಲಿಟ್ಟವ್ರೆ ಅಂತ. ಇಲ್ಲಿಟ್ಟವ್ರೆ. ಇಷ್ಟು ಎತ್ಕೊಳ್ಳೋದು ಬೇಡ, ಗೊತ್ತಾಗ್ಬಿಡತ್ತೆ. ಫೈನಲಿ ಸಿಕ್ತು, ನಂಗೆ ಖುಷಿ ಆಗ್ತಿದೆ, ಖುಷಿ. ಇಲ್ಲೇ ಎತ್ತಿಟ್ಬಿಡ್ತೀನಿ ನಾನು. ಅವನು ಇವಾಗ ಸ್ನಾನದಿಂದ ಬಂದ್ಬಿಟ್ಟ ಗೈಸ್, ಅದಕ್ಕೆ ಭಯ ಆಗೋಯ್ತು ನನಗೆ, ಭಯ ಆಗೋಯ್ತು ನನಗೆ. ಇವತ್ತಿನ ನಮ್ಮನೆ ಸ್ಪೆಷಲ್ ಟಿಫನ್ ಬಂದು ಚಪಾತಿ ಪನ್ನೀರ್ ಕರಿ. ಹೆಂಗಿದೆ ಸಚ್ಚು?
ಸೂಪರ್ ಐತೆ ನಿಜವಾಗ್ಲೂ, ಒಳ್ಳೆ ರೆಸ್ಟೋರೆಂಟ್ ಸ್ಟೈಲ್ ಥರ. ಪ್ರತಿ ಬೈಟು ಅಂದರೆ ಖಾಲಿ ಆಗ್ಬಿಡುತ್ತೆ ಖಾಲಿ ಆಗ್ಬಿಡುತ್ತೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ತೀವಿ.
ಹೌದು, ನನಗೂ ಹಂಗೆ ಫೀಲ್ ಆಯಿತು, ನನಗೂ ಹಂಗೆ ಫೀಲ್ ಆಯಿತು.
ಒಳ್ಳೆ ಪನ್ನೀರ್ ಕಡಾಯಿ ಥರ ಇದೆ.
ಈಸಿ ಈಸಿಯಾಗಿ ಮಾಡ್ಬೋದು ಆ್ಯಂಡ್ ಬೇಗ ಬೇಗ ಆಗುತ್ತೆ. ಚೆನ್ನಾಗಿತ್ತು ಅಲ್ಲ?
ನೆಕ್ಸ್ಟ್ ನಿಜ ಸೂಪರ್ ಆಗೈತೆ, ಪ್ರಾಮಿಸ್.
ಇನ್ನೊಂದೆರಡು ಚಪಾತಿ ಹೊತ್ತಲ್ಲ. ಇವಾಗ ಪ್ರಮೋಷನ್ ವಿಡಿಯೋ ಇತ್ತು ಒಂದ್ ಕಡೆ, ಅದನ್ನೆಲ್ಲ ಮುಗಿಸಿ ನಾವ್ ಇನ್ನೊಂದ್ ಲೊಕೇಶನ್ಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಏನ್ ಮಾಡ್ತೀವಿ ಅಂತ
ಹೇಳ್ಬಿಡಿ ಇವಾಗ.
ಹೇಳಲ್ಲ, ತೋರಿಸ್ತೀನಿ ಬನ್ನಿ. ಹಾಗೆ ಸೊ ಇವತ್ತು ನಾವು ಬಂದಿದ್ದೀವಿ ಜಿ ಟಿ ಮಾಲ್ಗೆ. ಯಾಕೆ ಅಂತಂದ್ರೆ ನಮ್ಮ ಮನೆ ಹತ್ರ ಇರೋದಿದೆ ಇವಾಗ, ದೂರ ಎಲ್ಲ ಹೋಗಕ್ಕಾಗಲ್ವಲ್ಲ ಅದಕ್ಕೆ. ಸೊ ಇವನ್ ನನಗೆ ಇವನಿಂದ ಗೆದ್ದಿರೋ ದುಡ್ಡನ್ನ, ನಾನ್ ಗೆದ್ದಿರೋ ದುಡ್ಡನ್ನ ಎರಡನ್ನು ಖರ್ಚು ಮಾಡಕ್ ಇಲ್ಲಿಗೆ ಬಂದಿದ್ದೀನಿ ನಾನು. ಬನ್ನಿ, ಹೆಂಗ್ ಖರ್ಚು ಮಾಡ್ತೀನಿ ತೋರಿಸ್ತೀನಿ.
ಎಷ್ಟು? Six fifty rupees. ಹಾಂ
ಅಷ್ಟೇ.
ಹಾಂ
ತಿನ್ನಕ್ ಹೋಗೋಣ ಅಂತ
ತಿನ್ನಕ್ಕೆ. ಹಾಂ,
ಎಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನನ್ನ ಮಗಳಿಗೆ ಏನಾರು ತಗೊಳ್ಳೋಣ ಅಥವಾ ಡಿ ಮಾರ್ಟ್ ಇದೆ, ಮನೆ ಮನೆಗೆ ಏನಾದರೂ ದಿನಸಿ ಎತ್ಕೊಂಡ್ಬಿಡೋಣ, ಒಬ್ಬ ಸಂಸಾರಸ್ಥ ಆಗಿ.
ಜೋರಾಗಿ
ಸೊ ಆ ಥರ ಯೋಚನೆ ಮಾಡ್ತಾ
ಏನ್ ಡೌ ಮಾಡ್ತವನೆ ಅಂದ್ರೆ ಏನ್ ಡೌ ಮಾಡ್ಕೊಂಡ್ರಿ?
ನೋಡೋಣ,
ಎಲ್ಲಿ ಹೋಗ್ತಾ ಇದ್ಯಾ?
ನಂಗೆ ಗೊತ್ತಿಲ್ಲ.
ಕ್ಲಿಕೋಡ್ ಅಂತ ಯಾವ್ದೋ ಇದು ಟ್ರೆಂಡ್ಸ್ ಫುಟ್ವೇರ್ ಅಂತೆ.
ಹಾಂ, ನಿಂಗೆ ನಿಂಗೆ ಯಾವ್ದು ಬೇಕು?
ಈಸಿ ಬೈಗ್ ಹೋಗಿ ನನ್ ಮಗಳು ಡ್ರೆಸ್ ನೋಡೋಣ ಬಾ ಫಸ್ಟ್. ನಿನ್ ಮಗ್ಳಿಗ್ ನೀನ್ ತಗೋತೀನಿ ಅಂದೆ ಅಲ್ವಾ? ನಾನ್ ಹೇಳಿಲ್ಲ ತಗೋತೀನಿ ಅಂತ.
ಅಲ್ಲ, ನಾನು ಹೇಳಿಲ್ಲ, ನೀನು ನೀನು ಸಾರಿ ನಾನು ಹೇಳಿದ್ದೀನಿ, ನೀ ಹೇಳಿಲ್ಲ. ನೋಡು ಫಸ್ಟು
ನೀನ್ ನೀನ್ ಪೇ ಮಾಡ್ತೀಯಾ?
ಪೇ ಮಾಡ, ನನಗಿಷ್ಟ ಆದರೆ ಮಾತ್ರ ಮಾಡೋದು. ಮಗಳು ಬಟ್ಟೆ ಸೆಕ್ಷನಲ್ಲಿ ನೋಡ್ತಾ ಇದ್ದಾಳೆ, ನನಗಿಷ್ಟ ಆದರೆ ಮಾತ್ರ ತಗೊತೀನಿ, ಇಲ್ಲಾಂದರೆ ಇಲ್ಲ. ನೋಡಿ, ಇದು ಮಿಣ ಮಿಣ ಅಂತೈತೆ. ಓ, ಇವಾಗ ಮ್ಯಾಕ್ಸಲ್ಲಿ ನೋಡ್ತೀನಿ ಅಂತ ಹೋಯ್ತಾವಳೆ.
Because ಅಲ್ಲಿ ಚೆನ್ನಾಗಿರತ್ತೆ ಮಕ್ಳ ಬಟ್ಟೆಗಳು ಮ್ಯಾಕ್ಸ್ ಅಲ್ಲಿ.
ನಾವು ಗೆದ್ದಿರೋ ದುಡ್ಡಲ್ಲಿ ನಾನು ನನ್ನ ಮಗ್ಳಿಗೆ ಬಟ್ಟೆ, ನೀನು ನಿನ್ನ ಮಗ್ಳಿಗೆ ಬಟ್ಟೆ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದೀಯ. ಹೆಂಗಿವೆಲ್ಲ ನಮ್ಮನ್ನೇ ಮರೆತು ನಾವು ನಮ್ಮ ಮಗ್ಳಿಗೆ ಬಟ್ಟೆ ತಗೊಳ್ಳೋದು. ಫಸ್ಟ್ ನಮಗೆ ತಗೋಬೇಕು, ಆಮೇಲೆ ನನ್ನ ಮಗ್ಳಿಗೆ ತಗೋಬೇಕು. ಏನಂತೆ? ಹಾಂ,
ಪರವಾಗಿಲ್ಲ, ಅವ್ರಿಗೂ ತಗೊಳ್ಳೋಣ ನಮಗೂ ತಗೊಳ್ಳೋಣ.
ಆರ್ನೂರೈವತ್ತು ರೂಪಾಯಿ ನನ್ರಲ್ಲಿ ಕದ್ದಿದ್ಯಾ?
ಏ ಕೊಟ್ಟಿರೋದಲ್ಲ, ಗೆದ್ದಿರೋದು.
ಆಯ್ತಾ, ಗೆದ್ದಿರೋದಲ್ಲ ಕದ್ದಿರೋದು. ಸೊ ಇವಾಗ ಬೇಬಿ ಸೆಕ್ಷನಲ್ಲಿ ನೋಡೋಣ ಅವಳಿಗೆ ಸಿಗುತ್ತಾ ಏನು ಅಂತ.
ನೋಡಿ, ಈ ತರ ಒಂದು ಪುಲೋವರ್ ಹಾಕ್ಬಿಟ್ಟು ಪ್ಯಾಂಟ್ ಹಾಕ್ಬಿಡೋಣ, ಆಯ್ತು.
ಹ್ಞೂ, ಇಷ್ಟಿಷ್ಟೇ ಉದ್ದ ಇರುತ್ತೆ, ಒಂದು ಮೊಳನೂ ಇರಲ್ಲ ಅದು. ಅದಕ್ಕೆ five ninety nine, six ninety nine ನಮಗೆ ಬಂದ್ಬಿಡುತ್ತೆ ಮಕ್ಕಳಿಂದ. ಪಾ ಮಕ್ಕಳು ಬಟ್ಟೆ ತಗೊಳ್ಳೋದು ಕಷ್ಟ ಅವರು.
ಎಲ್ಲಿದೆ? ನಾವು ಬಂದಿರೋದು ಬಾಸ್ಕಿನ್.
ಸೊ ಫಿಫ್ಟಿ ರುಪೀಸಲ್ಲಿ ಟೂ ಹಂಡ್ರೆಡ್ ರುಪೀಸ್ ನೀನು ತಾನೇ ಕೊಡಿಸ್ತೀನಿ ಅಂತ ಹೇಳಿದ್ದು.
ಹೌದು,
ಸೊ ಇಲ್ಲಿ ಇಷ್ಟು ಮಿಕ್ಕಿದೆ.
ಹ್ಮ್ ಅಷ್ಟು ಮಿಕ್ಕಿದೆ ಇನ್ನ. ಸೊ ಫಸ್ಟ್ ನಾವು ಸ್ಟಾರ್ಟ್ ಮಾಡ್ತಾ ಇರೋದು ಐಸ್ ಕ್ರೀಮ್ ಇಂದ.
ಹೌದು, ಸ್ವಲ್ಪ
ಸ್ವಲ್ಪ
ಗಂಟ್ಲು ಒಂಥರ ಆಗ್ತಾ ಇತ್ತು.
ಏನು ಚೆನ್ನಾಗಿದ್ಯಾ? ಆ ಪಿಸ್ತಾ ಫ್ಲೇವರ್ ಹೆಂಗಿದೆ?
ಹಾಂ,
ನಾನು ತಿನ್ಸ್ತೀಯ ಅಂತ ನಾನು ಕ್ಯಾಮ್ರಾ ಹಿಡಿದ್ರೆ ಅವನೇ ತಿಂತಾನೆ.
ದೇವ್ರ ಕೈ ಕೊಟ್ಟಿಲ್ಲ ನೋಡ, ಶಾಕರ್ ಸ್ಪೂನು ಕೊಟ್ಟವ್ರೆ, ತಿನ್ಬೇಕಲ್ಲ. ಸಕ್ಕತ್ತಾಗಿದೆ ನಿಜ. ಅಲ್ಲೆಲ್ಲ ಪಿಜ್ಜಾ, ಫಸ್ಟು ಪಿಜ್ಜಾ ತಿನ್ನೋಣ ಅನ್ಕೊಂಡೆ, ಆಮೇಲೆ ಬರ್ಗರು ಯಾಕೋ ಬೇಡ ಅನ್ನಿಸ್ತು. ಲಾಸ್ಟಲ್ಲಿ ಇದು ನೋಡಿದ್ದು,
ಹ್ಮ್
ಸೊ ಚೆನ್ನಾಗಿದೆ. ಏನೇ ಅಂದ್ರೂ ಆ ಡೆಸರ್ಟ್ ತಿಂದಾಗ ಫೀಲ್ ಆಗುತ್ತಲ್ಲ, ಅದೇ ಬೇರೆ ಅಲ್ಲ.
ಸ್ವಲ್ಪ ಕಾಸ್ಟ್ಲಿ, ಬಟ್ ಟೇಸ್ಟು ಕ್ವಾಲಿಟಿ
ಬಟ್ ಇದು ಇಷ್ಟು ಚಿಕ್ಕ ಸ್ಲೈಸ್ಗೆ ಟೂ ಹಂಡ್ರೆಡ್ ರುಪೀಸ್.
ಹಾಂ, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಕಮ್ಮಿನೇ, ಬಟ್ ಕ್ವಾಲಿಟಿ ಚೆನ್ನಾಗಿದೆ.
ಹ್ಮ್ Quality is good. ಇವನು ಅದೇ ಹೇಳ್ತಾ ಇದ್ದ, ಈ ಪ್ರೈಸ್ ಬಿರಿಯಾನಿನೇ ತಿನ್ಬೋದು. ನಾನು ಹಂಗೆ ಬೆಳಗ್ಗೆ ಅನ್ಕೊಂತಾ ಇದ್ದೆ, if in case ದುಡ್ಡನ್ನ ಖರ್ಚು ಮಾಡೋ ಸ್ಪರ್ಧೆ ಏನಾದ್ರು ಇಟ್ರೆ ಪ್ರಾಬಬ್ಲಿ ನಾನೇ ಅನ್ಸುತ್ತೆ ಜಾಸ್ತಿ ಖರ್ಚು ಮಾಡೋದು ನಮ್ಮಿಬ್ರಲ್ಲಿ ಎಸ್ಪೆಷಲಿ. ಇವನು ಅದ್ ಬೇಡ ಇದು ಬೇಡ, ಅದ್ ಯಾಕೆ ಇದ್ ಯಾಕೆ, ಸುಮ್ನೆ ಅನ್ನೆಸೆಸರಿ ಥಿಂಗ್ಸ್ ಬೇಡ, ಆ ತರ ಎಲ್ಲ ಹೇಳಿ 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 ನಾನ್ ಕಮ್ಮಿ ಮಾಡ್ಕೊಂಡಿದ್ದೀನಿ. ಪ್ರೈಸ್ ನೋಡ್ತೀನಿ, ಏ ಹೌದು ಇದು ವರ್ತಲ್ಲ, ಆ ತರ ಎಲ್ಲ. ಮುಂಚೆ ಎಲ್ಲ ಹಂಗಲ್ಲ, ಇಷ್ಟ ಆಯ್ತಾ ತಗೋ, ಅದು ಪ್ರೈಸ್ ವರ್ತಿರ್ಲಿ ವರ್ತಿಲ್ದೇ ಇರ್ಲಿ, ಆ ತರ ಇತ್ತು ಮೈಂಡ್ ಸೆಟ್. ಬಟ್ ನನಗೆ first time it is not worth two hundred rupees ಅಂತ ನನಗೆ ಅನ್ಸಿದ್ದು. I feel like, ಗೊತ್ತಿಲ್ಲ.
ಕೇಳ್ಬೇಕು ಎಷ್ಟು ಬರುತ್ತೆ ಅಂತ ನಾವು.
ಅದ್ ಹೆಂಗ್ ಅಲ್ಲಿ ಹೋಗ್ಬಿಟ್ಟು ಎಷ್ಟು ಕೊಡ್ತೀರಾ ಅಂತ ಕೇಳಕ್ ಹೇಳಿದ್ರಲ್ಲ ಅವ್ರು ಒಂದ್ ಸ್ಲೈಸ್ ಅಂತ ಏಯ್ಟಿ.
ಹೌದು, ಎಷ್ಟು? ಅದೇ ನೈಂಟಿ ಗ್ರಾಮ್ ಅಂತ ಹೇಳಿದ್ರು, ಏಯ್ಟಿ ಗ್ರಾಮ್.
ಸರಿ ಬನ್ನಿ, ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ. ಕೊನೆಗೂ ನನ್ ಮಗ್ಳಿಗ್ ಬಟ್ಟೆನೇ ಸಿಗ್ಲಿಲ್ಲ.
ಅಂದರೆ ನಮಗೆ ಇಷ್ಟ ಆಗಿರೋದಿಲ್ಲ ಅಲ್ಲ.
ಹ್ಮ್ ಇದನ್ನ ಆಡು ಅಂತ ಹೇಳ್ತಾ ಇದೀನಿ ಇವನಿಗೆ, ನಾನೇ ಆಟ ಆಡಿಸ್ತೀನಿ.
ನಂಗೆ ಮೂಡಿಲ್ಲ ನಿಜವಾಗ್ಲು. ಇದರಲ್ಲಿ ಜೀನ್ಸ್ ತುಂಬಾ ಕಷ್ಟ,
ಇನ್ನೇನು ಇನ್ನೇನ್ ಹಾಕೊಂಡ್ ಆಡ್ತಾರೆ?
ಹೇರ್ ಸ್ಟೈಲ್ ಎಲ್ಲ ಹಾಳಾಗ್ಬಿಡುತ್ತೆ
ಈ ಎಷ್ಟೆಲ್ಲ ಹಾಳಾಗಲ್ಲ, ಆಡು ಸಜ್ಜು.
ನೋಡು. Board at your own risk ಅಂತ ಯಾಕೆ ಬೇಕು?
ಹೌದು ನೋಡಿ, ಆಟ ಆಡಿಸ್ತೀನಿ ಆಡು ಅಂದ್ರೆ ಆಡಲ್ಲ ಅಂತವ್ರೆ. ಸರಿ, ಟ್ವೆಲ್ ಡಿ ಸಿನಿಮಾ ನೋಡ್ತೀಯ? ಸಿನಿಮಾ ತೋರಿಸ್ತೀನಿ. ಹಾ, ಇಲ್ಲಿದ್ಯಾ? ನೋಡೋಣ. ನನ್ ಮಗ್ಳಿಗೆ ಸ್ವಲ್ಪ ಇದಾಗ್ಬಿಟ್ಟಿದೆ ಗಂಟ್ಲದು, ಅದಕ್ಕೆ ಅದನ್ನ ನೋಡ್ತಾ ಇದೀನಿ.
ನಾವೇ ಮಾಡ್ಬೋದಾ ಅದು? ಇದೇನಿದೆ ಎಲ್ಲ ಬ್ರ್ಯಾಂಡ್ ಇದೆಯಲ್ಲ, ಲೈಕ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದೆ.
ನೆಕ್ಸ್ಟು ಫಿಫ್ಟಿ ರುಪೀಸ್.
ಇದರಲ್ಲಿ ಇದೊಂದು ತಗೋತೀನಿ,
ನನ್ನ ಮಗಳಿಗೆ ಒಂಚೂರು ಮೂಗು ಒಂದು ಸ್ವಲ್ಪ ಬ್ಲಾಕ್ ಆಗ್ಬಿಟ್ಟಿದೆ, ಸೊ that's why let's try.
ಗೊತ್ತಿಲ್ಲ ಅದು ವರ್ಕ್ ಆಗುತ್ತೆ ಏನಂತ. So guys, ಇಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಚೆನ್ನಾಗಿದೆ ಅಲ್ಲ?
ಅಂತ ಅನ್ಕೊಂಡಿದ್ದೀನಿ.
ಅಲ್ಲ ಜಾಸ್ತಿ ಇದೆ. ಸೊ ಅಲ್ಲಿ ಚೆನ್ನಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಅಲ್ಲಿ ಒಂದ್ಸಲ. ನನ್ನ ಮಗ್ಳಿಗೆ ಸಿಕ್ಕರೆ ನಾವು ನನ್ನ ಮಗಳು ಅಲ್ಲ, ನಾವು ಹೆಂಗೆ ಹಾಕೊಂತೀವಿ ಆ ಥರ ಅವಳು ಹಾಕೋಬೇಕು. ಅವಳು ಹಾಕಿದ್ ನಾವ್ ಯಾಕೆ ಹಾಕ್ಬೇಕು? ಹಾಂ,
ಚಿಕ್ಕ ಮಕ್ಳ ಬಟ್ಟೆ ಏ ಈಸಿಯಾಗಿ ಸಿಗಲ್ಲ.
ಸೊ
ಯಾರೋ ಹುಡ್ಗನ್ ಬಟ್ಟೆ ತರ ಐತೆ, ಬಟ್ ಚೆನ್ನಾಗಿ
ಹ್ಞೂ ಚೆನ್ನಾಗಿದೆ. ಎಷ್ಟು ಗೈಸ್? ಇಲ್ಲೂ ಸಿಗ್ಲಿಲ್ಲ ನಮಗೆ. ಅಂದರೆ ನಾವು ಯಾವ ಥರ ನೋಡ್ತಾ ಇದ್ದೀವಿ ಅಂದರೆ ಎಕ್ಸಾಕ್ಟ್ ಫುಲ್ ಪ್ಲೈನಾಗಿ ಇರಬೇಕು ತಾನೇ?
ಹಾ, ಸ್ವಲ್ಪ ಕಲರ್ ಎಲ್ಲ ಸ್ವಲ್ಪ ಸೂದಿಂಗ್ ಆಗಿರ್ಬೇಕು, ಲೈಕ್ ಎಲಿಗೆಂಟ್ ಆಗಿ.
ಹಾಂ, ಆಮೇಲೆ ನಾವು ತಗೊಂಡ್ರು ತಗೊಂಡ್ರು ಅದಕ್ಕೆ ಮ್ಯಾಚ್ ಆಗೋ ಥರ ಇರಬೇಕು ತಾನೇ?
ಸಾಫ್ಟ್ ಇದೆ. ಹಾ,
ಅಲ್ಲ, ನಾವು ಅವಳ ಬಟ್ಟೆ ತಗೊಂಡ್ರೆ ಅವಳ ಬಟ್ಟೆಗೆ ನಾವು ಮ್ಯಾಚ್ ಮಾಡೋ ಥರ, ಈಸಿಯಾಗಿ ಮ್ಯಾಚ್ ಆಗೋ ಥರ ಇರಬೇಕು.
ಹೌದು ಹೌದು. ಈಗ ಏನು ಬಟ್ಟೆ ಸಿಗದೆ ನಮ್ಗೆ, ಬಟ್ಟೆ ಏನು ಸಿಗದೆ ಬರೀ ತಿನ್ನೋದು ಮಾತ್ರ ಸಿಗ್ತದೆ, ತಿನ್ಕೊಂಡು ಹೋಗ್ತಾರೆ ಅಲ್ಲ.
ಹಾಫ್ ಲೀಟ್ರ್ ವಾಟರ್ ಬಿಡು.
ಮುಕ್ಕಾಲ್ ಲೀಟರ್ ಇದೆ.
ಕಾಲು ಲೀಟ್ರಾ?
ಮುಕ್ಕಾಲ್ ಲೀಟ್ರ್. ನೋಡಿ ಸಜ್ಜು ಎಷ್ಟು ಒಳ್ಳೆಯವನಂದ್ರೆ ನನಗ್ ಬಿಡ್ಸ್ಕೊಡಕ್ಕಾಗಲ್ಲ ಅಂತ ಬಿಡ್ಸಿ ಸೈಡಿಗೆ ಹಾಕ್ತಾ ಇದ್ದಾನೆ ತಿನ್ನು ಅಂತ. ಯಾಕೆ ಬಿಡ್ಸಿ ಸೈಡಿಗೆ ಹಾಕ್ತಾ ಹೇಳು?
ಯಾಕೆ
ಹೇಳು ಯಾಕೆಂತ ನನಗೆ ಹೇಳಿದ್ರೆ ನೀ ಯಾಕೆ
ತಿನ್ಲಿ ಅಂತ.
ಹೇಳಿದ್ರೆ ನಾನು ತಿನ್ನಲ್ವಾ?
ಬಿಡ್ಸಕ್ ಬರಲ್ವಲ್ಲ,
ನಿಮ್ ಮಕ್ಳಿಗೆ ಪೀಸ್ನ ಬಿಡಿಸಿ ಸೈಡಿಗೆ ಹಾಕ್ತಾರಲ್ಲ ಹಂಗೆ.
ನೀನ್ ಬಿಡ್ಸ್ಕೊಂಡ್ರೆ ಜಾಸ್ತಿ ತಗೊಂಡ್ಬಿಟ್ಯಾ ಅಂತ.
ಓ, ಇಲ್ಲಿದೆ ಮ್ಯಾಟ್ರು.
ಹಂಡ್ರೆಡ್ ರುಪೀಸ್ ಖಾಲಿ.
ಆದ್ರೂ ಫುಲ್ ಅಮೌಂಟ್ ಇವತ್ತೇ ಖರ್ಚಾಗದ್ ಡೌಟ್ ಆಗಲ್ಲ.
ಅಂದ್ರೆ ನಾವು ತಲೆಯಲ್ಲಿ ಇಟ್ಕೊಂಡಿದ್, ನನ್ನ ತಲೆಯಲ್ಲಿ ಇದ್ದಿದ್ದು ಏನಂದ್ರೆ ನನ್ನ ಮಗ್ಳಿಗೆ ಡ್ರೆಸ್ ತಗೊಳ್ಳೋಣ ಅಂತ. ನಿನ್ ತಲೆಯಲ್ಲೂ ಅದೇ ಇದೆ ಅಂತ ಗೊತ್ತಿರ್ಲಿಲ್ಲ. ಬಟ್ ಮಗ್ಳಿಗೆ ಡ್ರೆಸ್ ಸಿಗ್ಲಿಲ್ವಲ್ಲ, ಅದು ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಖಾಲಿ ಆಗಿರೋದು.
ಡ್ರೆಸ್ ತಗೊಳ್ಳೋಣ ಅನ್ನೋ ಒಂದ್ ಕಾನ್ಸೆಪ್ಟ್ ಇತ್ತು ತಲೆಯಲ್ಲಿ. ಫಸ್ಟ್ ಅವಳಿಗೆ ತಗೊಂಡ್ಬಿಟ್ರೆ ನೆಕ್ಸ್ಟ್ ನಮಗ್ ಈಸಿಯಾಗಿ ಹುಡುಕ್ಬೋದು ಅನ್ನೋದೊಂದ್ ತಲೆಯಲ್ಲಿದೆ. ಸೊ ಅದಕ್ಕೆ ಅವಳಿಗೆ ಹುಡುಕ್ತಾ ಇರೋದು.
ಸೊ ಅವಳ ಫೋಟೋ ರಿವೀಲ್ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ಶೂಟ್ ಮಾಡಿಸಿ ರಿವೀಲ್ ಮಾಡೋಣ ಅಂತ ಪ್ಲಾನ್.
Photoshoot ಮಾಡಿಸ್ಬೇಕು. ಹಾ, ಅದಕ್ಕೇನೆ ಆಕ್ಚುಲಿ ಹುಡುಕ್ತಾ ಇರೋದು.
ನೋಡೋಣ ಅಲ್ವಾ,
Let see ಎಲ್ಲಿ ಹುಡುಕ್ತೀವಿ ಅಂತ. ಇನ್ನೂ ಹುಡ್ಕಕ್ ಹೋಗ್ಬೇಕು ನೆಕ್ಸ್ಟ್. ಇಲ್ಲೆಲ್ಲಾರು ನಿಯರ್ ಬೈ ಫಸ್ಟ್ ಕ್ರೈ ಇದೆಯಾ ನೋಡೋಣ, ಅಲ್ಲಿ ಸಿಗುತ್ತಾ ಅಂತ.
ಅಲ್ಲಿ ಸಿಕ್ಕರೆ ತಗೊಳ್ಳೋಣ.
ಅಲ್ಲಿ ಸಿಕ್ಕಿದ್ರೆ ತಗೊಳ್ಳೋಣ. ಮಿಡಿವ ಹೃದಯ ಎರೆ ಮಾತಿಗೆ.
ತಗೊಳ್ಳಲ್ಲ, ಅದೆಲ್ಲ ಬೇಡ ಅಲ್ಲ,
ಸೊ ಇವಾಗ ನಾವ್ ಇಲ್ಲಿ ಬರ್ತಾ ಇದೀವಿ ಮಕ್ಳದ್ ನೋಡಕ್ಕೆ ಅಂತ. ನೋಡೋಣ ಇಲ್ಲೇನಂದ್ರ ಸಿಗತ್ತಾ ಅಂತ.
ಕಲರ್ ಆಪ್ಷನ್ ಇಲ್ಲ ಅಲ್ಲ.
ಇದು ನೋಡ್ತಾ ಇದ್ದಾನೆ
ಕಲರ್ ಆಪ್ಷನ್ಸ್
ಸಚಿನ್. ನಿನ್ ಮಗಳು ಇನ್ನೂ ಅಷ್ಟೊಂದ್ ದೊಡ್ಡೋಳಾಗಿಲ್ಲ ಸಚಿನ್.
ಇದು
ಸೊ ಇವಾಗ ಮ್ಯಾಕ್ಸ್ ಮ್ಯಾಕ್ಸಿಗೆ ಬಂದಿದೀವಿ, ಏನ್ ಸಿಗುತ್ ನೋಡೋಣ.
ಗೈಸ್ ಆ್ಯಕ್ಚುಲಿ ನಮ್ಗೆ ಈ ಥರ ಸಿಂಪಲಾಗಿ ಬೇಕು. ಹಾಂ, this is good, ಚೆನ್ನಾಗಿದೆ ಪಾಪ್ಸ್, ಚೆನ್ನಾಗಿದೆ ನೋಡಿ ಈ ಥರ ಇಲ್ಲಿ.
ಹೌದಾ?
ಹಾಂ, ಟೀ ಶರ್ಟ್ ಹಾಕೋ ಅವಶ್ಯಕತೆನೂ ಇರಲ್ಲ. ಇಲ್ಲ ಈ ಥರ ನೋಡಿ, ಎನ್ ವೈ ಸಿ
What ever it is, ನಾವು ಯಾವ್ದ್ರಲ್ಲಿ ಶೂಟ್ ಮಾಡೋದು.
ಸೊ ಈ ಥರ ಸಿಕ್ಕರೆ ಓಕೆ, ಏಜು ನೋಡಿಕೊಂಡು ತೊಗೊಬೋದು.
Black one.
Okay, ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿದೆ. ನೋಡೋಣ, ಇಲ್ಲಿ ಚೂಸ್ ಮಾಡ್ತೀವಿ, ಯಾವ್ದು ಫೈನಲ್ ಮಾಡಿದ್ವಿ ಅಂತ ಶೂಟ್ ಟೈಮಲ್ಲಿ ಹೇಳ್ತೀವಿ. ಅಲ್ಲ ಪಾಪು, ಇವಳನ್ನ ಕ್ಯಾಮ್ರಾದಲ್ಲಿ ಇಡಿ ಕ್ಯಾಮ್ರಾದಲ್ಲಿ ಇಡಿ ಅಂತ ನಂಗೆ ಹಿಂಸೆ ಕೊಡ್ತಾಳೆ.
ಯಾವಾಗ್ಲೂ ನಾನು ನಿನ್ನೆ
ಯಾವತ್ತೂ ನಮ್ಮನ್ನು ನಾವು ಹೇಳ್ಕೊಂಬಾರ್ದು, ತೋರಿಸು ತೋರಿಸು ಅಂತ.
ಅದಕ್ಕೆ ನೀನ್ ತೋರ್ಸೋದೇ ಇಲ್ಲ ಫಸ್ಟ್ ಆಫ್ ಆಲ್.
ನಮಗೆ ಅನಿಸ್ಬೇಕು ತೋರಿಸ್ಬೇಕಂತ. ಅಲ್ಲ ಪಾಪು, ದೃಷ್ಟಿ ಆಗುತ್ತೆ ಅಂತ ನಾನು ನಿನ್ನ ಜಾಸ್ತಿ ತೋರಿಸ್ತಾ ಇಲ್ಲ, ಗೊತ್ತಾ? ನೀನು ಹಾಕೋತೆ ಅದು
ಅಲ್ಲ.
ಮತ್ತೆ? What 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 what
ಅಲ್ಲ, ಏನ್ ತಗೊಳ್ಳೋಣ ಅಂತ ಅಂದ ತಕ್ಷಣ ನನ್ ಮಗ್ಳಿಗ್ ನಾನ್ ಡ್ರೆಸ್ ಕೊಡಿಸ್ತೀನಿ, ನನಗೇನಾನ ಕೊಡಿಸ್ತೀನಿ ಅಂದ ನೀನು.
ಇಷ್ಟು ವರ್ಷದಿಂದ ಏನು ಪಕ್ಕದ ಮನೆಯೊಳಗೆ ಕೊಡ್ಸಿದ್ದೀನ ನಿಂಗೆ ತಾನೆ?
ನನಗೆ ಇದು ಚೆನ್ನಾಗಿದೆ ಅಲ್ಲ Ethnic wear.
Mind voice mind voice. Okay, nighty ಬದಲು ಇದು ನೈಟಿನೇ ಹಾಕೋಬೋದಲ್ಲ ಇದ್ರ ಬದಲು.
ಇವನ್ಗೆ ಏನಾದ್ರೂ ಒಂದ್ ಡ್ರೆಸ್ ಹೇಳಿದ್ರೆ ನಮ್ ತಲೆಗೆ ಬಂದಿರಲ್ಲ, ಸ್ಕ್ರೀನ್ ತರ ಐತೆ, ಆ ದಿಮ್ ಕವರ್ ತರ ಐತೆ, ಬೆಡ್ಶೀಟ್ ತರ. ನಮ್ಗೆ ಆಮೇಲೆ ಇಮ್ಯಾಜಿನೇಷನ್ ಹೌದಲ್ವಾ ಅಂತ ಅದ್ ಎಲ್ಲೆಲ್ಲಿ ಹುಡುಕ್ತದೋ
ಹಿಂಗೆ ನಾವು ಎಷ್ಟು ಹುಡುಗಿರ್ನ ನೋಡಿಲ್ಲ. ಹಾಂ, ನಿನ್ ಗೈಸ್ ಇಲ್ಲಿ ಸಿಕ್ಕಿಲ್ಲ, ಸಿಕ್ತು ಬಟ್ ಸೈಜ್ ಆಗಲ್ಲ. ಸೊ ಇವಳು ಏನಾದರೂ ನನಗೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದಾಳೆ, ಅಂದರೆ ನನಗೆಲ್ಲ ಅವಳಿಗೆ.
So I think we will get ಅಲ್ವಾ?
ಇದಂಗಿದೆ.
ಚೆನ್ನಾಗಿದೆ. ನಾವು we entered Trends.
Next ದೀಪ ಹಚ್ತೀರಾ? ಮಾತಾಡ್ತೀರಾ? ಹಾಂ, ಆಡ್ತೀರಾ?
ಹ್ಞೂ, ಆಯ್ತು.
ಓಕೆ, ವಿಡಿಯೋ
ನನ್ನೆದೆ ಬಾನಲಿ ರೆಕ್ಕೆಯ ತೆರೆಯು ಬಣ್ಣದ ಹಕ್ಕಿಗಳೇ.
ನಾವು ಅರ್ನ್ ಮಾಡಿರೋ ದುಡ್ಡಲ್ಲಿ ಇದರಲ್ಲೂ ಶೇರ್ ಮಾಡೋಣ, ಓಕೆನಾ? Okay, thank you sir. Thank you thank you thank you.
So ಇವಾಗ
Flash ಹಾಕೊಳ್ಳೋಂಗಿಲ್ಲ, ಹಾಕೋ ಬೇಡವಾ?
ಇವಾಗ ಫಸ್ಟ್ ಕ್ರೈ ಹುಡ್ಕೊಂಡ್ ಬಂದಿದೀವಿ. ನೋಡ, ಇಲ್ಲೇನಾದ್ರು ನಮಗ್ ಸಿಗತ್ತಾ ಇಲ್ವಾ ಅಂತ. ಸಿಗಲ್ಲ ಅನ್ಸತ್ತಾ? ಫಸ್ಟ್ ಕ್ರೈಲೂ ಏನು ಸಿಗ್ಲಿಲ್ಲ. ಯಾಕೆ ಹೇಳ್ದೆ ಸಚ್ಚು ಸಿಗಲ್ಲ ಅಂತ? ಅದಕ್ಕೆ ನೀನ್ ಪಾಸಿಟಿವ್ ಆಗಿದ್ರೆ ಸಿಗತ್ತೆ.
ಪಾಸಿಟಿವ್ ಪಾಸಿಟಿವ್.
ದೇವ್ರ ಮತ್ತು ದೇವ್ರ
ಸೊ ಇವಾಗ ಜ್ಯುವೆಲ್ರಿ ಶಾಪಿಗೆ ಬಂದಿದ್ದಾಳೆ, ಏನೋ ತಗೋತಾ ಇದ್ದಾಳೆ.
ನೀನಲ್ಲಿ ಬಂದ ಹೌಸಿಂಗ್ ಬೋರ್ಡು.
ಮಗಳಿಗಲ್ಲ ಅವಳಿಗೇನೆ.
ಎಲ್ಲ ಇವನೇ ಕೊಡಿಸ್ತಾ ಇದ್ದಾನೆ ನಂಗೆ.
ಏ ಹಾಯ್, ಎದ್ಬಿಟ್ರಾ? ಏನಕ್ಕೆ ಎದ್ರಿ? ಹಾಯ್, ಗೊತ್ತಾಗುತ್ತಾ ನಿಂಗೆ ಕ್ಯಾಮ್ರಾ ಆನ್ ಮಾಡೋರೆ ಅಂತ? ಹಾ, ಮೂರನೇ ಕಣ್ಣಿದ್ಯಾ ನಿಂಗೆ ಏನಾರ?
ಹೊಟ್ಟೆ ಒಳಗಿದ್ದಾಗ್ಲೂ ಅಷ್ಟೇ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಒದ್ಯದ್ ನಿಲ್ಸೋಳು.
ಹಾಯ್ ಹಾಯ್, ಅವತ್ತೇ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು.
ಕಾಣಲಿಲ್ಲ.
ಚೀಕಳ್ಳಿ ನೀನು, ಚೀಕಳ್ಳಿನ ನೀನು? ಹಾ, ದೇವತೆ ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು. ಹರಕ್ಷಣ.
ಬಿಡು ಅಂತ.
ಪುಟ್ಟಕ್ಕ ಪುಟ್ಟಕ್ಕ, ಎದ್ಬಿಟ್ರ ನೀವು? ಯಾಕೆದ್ರಿ ನೀವು?
ಏ ಹ್ಯಾವ್ ಹ್ಮ್ ಅಯ್ಯೋ ಅಯ್ಯೋ, ಮುಡ್ಡು ಗುಂಡ ಇಡು, ಮುಡ್ಡು ಗುಂಡ,
ಮಾತಾಡ್ಸು.
ಚಿನ್ನ ಗುಂಡ. ಆಮೇಲೆ ಏನು ಎಬ್ರಿಸ್ಬಿಟ್ರ ನೀನ? ನೀನೇ ಎದ್ದ, ನೀನೇ ಎದ್ದ, ಆಟ ಆಡ್ದ ನೀನು ಚೆನ್ನಾಗಿ?
ನನ್ನ ಮಗಳು ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ದಾಳೆ, ಕೇಳ್ತಾ ಇದ್ದರೆ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಆ್ಯಕ್ಚುಲಿ ಅವಳ ಜೊತೆ ಆಟ ಆಡ್ಕೊಂಡಿದ್ರೆ.
ಆಟ ಆಡ್ದೆ. ಯಾರು?
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.